Hi friends, welcome back to Prakruthi Halli Vlogs. Friends, ಇದು ಕಾಕಡ ಮಲ್ಲಿಗೆ ನಮ್ಮ ಮನೆಯಲ್ಲೇ ಆಗಿದ್ದು ನೋಡಿ ಎಷ್ಟು ಉದ್ದುದ್ದ ಉಂಟು. ಇದನ್ನು ನಾನೀಗ ನೇಯ್ದು ತೋರಿಸ್ತೀನಿ ನೋಡಿ. ಇದು ಸ್ಮೆಲ್ ಇರೋದಿಲ್ಲ, ಬೇರೆ ಮಲ್ಲಿಗೆ ಥರ ಸ್ಮೆಲ್ ಇರೋದಿಲ್ಲ. ಆದರೆ ಕಟ್ಟಿದರೆ ತುಂಬ ಚೆನ್ನಾಗಾಗತ್ತೆ ನೋಡಿ. ಸ್ವಲ್ಪ ಹೂ ಇದ್ದರೂ ತುಂಬ ಹೂ ಇದ್ದಾಗೆ ಆಗತ್ತೆ ನೋಡಿ. ನಾನು ಕಟ್ತಾ ಇದ್ದೆ ನೋಡಿ. ಈಗ ಹೇಗೆ ತೋರ ಫುಲ್ ಕಟ್ಟಿ ಆದಮೇಲೆ ಹೇಗೆ ತೋರತ್ತೆ ಅಂತ ತೋರಿಸ್ತೆ ನಾನು ನೋಡಿ. ಇದು ಮತ್ತು ಉಲ್ಲನಲ್ಲಿ ಕಟ್ಟಿದರೆ ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ನಾನು ಉಲ್ಲನಲ್ಲೇ ನೇಯ್ದಿದ್ದು, ಹಾಗಾಗಿ ನೋಡಿ ಎಷ್ಟು ಚೆನ್ನಾಗಿ ಬಂತಲ್ಲ. ನಾನು ಇದು ಎರಡು ಹಾರ ಕಟ್ಟಿದೆ, ಸಣ್ಣ ಸಣ್ಣದು. ಒಂದು ತುಳಸಿಗೆ ಹಾಕಲಿಕ್ಕೆ ಮತ್ತೊಂದು ಈಶ್ವರಂಗೆ ಹಾಕಲಿಕ್ಕೆ. ನೋಡಿ ಚೆನ್ನಾಗಿ ಬಂದಿದೆ. ಈಗ ದೇವರಿಗೆ ಹಾಕಿ ತೋರಿಸ್ತೀನಿ ನಾನು. ನೋಡಿ ದೇವ್ರ ಫೋಟೋಕ್ಕೆ ಹಾಕಿದ್ದೇನೆ, ಎಷ್ಟು ಚೆನ್ನಾಗಿ ತೋರತ್ತೆ ನೋಡಿ ಇದು. ನೋಡಿ ಇದು ಉಲ್ಲನಲ್ಲಿ ನೇಯ್ದ್ರಿಂದ ಎಷ್ಟು ಚೆನ್ನಾಗಿ ತೋರುತ್ತೆ, ಹಾಗೆ ಇದನ್ನು ಮುಡಿಲಿಕ್ಕೂ ತುಂಬ ಚೆನ್ನಾಗಿ ತೋರುತ್ತೆ. ಇದು ನೋಡಿ ಫ್ರೆಂಡ್ಸ್, ಕುಂಭ ಮೇಳದ ಪ್ರಸಾದ ಬಂದಿದೆ. ನಮಗೆ ಹೋಗ್ಲಿಕ್ಕಾಗಲಿಲ್ಲ, ಆದರೆ ಪ್ರಸಾದ ನಮಗೆ ಸಿಕ್ಕಿದೆ ನೋಡಿ. ಇದು ತೀರ್ಥ ನೋಡಿ, ನಮಗೆ ಅಲ್ಲಿಂದ ತೀರ್ಥ ಮತ್ತು ಪ್ರಸಾದ ಸಿಕ್ತು, ಅದೇ ತುಂಬ ಖುಷಿ ಆಯಿತು ನೋಡಿ. ನಾನೀಗ ತೋರಿಸ್ತಾ ಇರೋದು ತೊಂಡೆ ನೋಡಿ. ತೊಂಡೆಕಾಯಿ ಎಷ್ಟು ಆಯಿತು ನೋಡಿ. ಚಪ್ರ ಥರ ಮಾಡಲಿಲ್ಲ, ಹೀಗೆ ಗಿಡದಲ್ಲೇ ಆಗಿದೆ ಇದು ಹಮ್ಮಿಕೊಂಡು ನೋಡಿ, ತುಂಬ ಆಗಿದೆ ಇದು. ನಮ್ಮದು ಇದು ನಾಲ್ಕೈದು ಸರಿ ಆಯಿತು, ನಾವು ಕೊಯ್ದಾಗೂ ಆಗ್ತಾನೇ ಇದೆ. ಹಾಗಾಗಿ ತುಂಬ ಸಾ ಪಲ್ಯ ಮಾಡಿತ್ತು ಇದ್ರದ್ದು ನೋಡಿ, ಒಳ್ಳೆ ಬೆಳೆದಿದೆ ಇದು. ಇಲ್ಲಿ ಸ್ವಲ್ಪ ಆಯಿತು, ಮತ್ತು ಸ್ವಲ್ಪ ಆಚೆ ಕಡೆ ಆಯಿತು, ತೋರಿಸ್ತೀನಿ ಈಗ ಅದನ್ನು. ನೋಡಿ ಎಷ್ಟು ಚೆನ್ನಾಗಿದೆಯಲ್ಲ ನೋಡಿ. ಇದು ಆಚೆ ಕಡೆ ಆಗಿರೋದು, ಅಲ್ಲಿ ಸ್ವಲ್ಪ ಇದೆ ಮತ್ತು ಇಲ್ಲಿ ಸ್ವಲ್ಪ ಇದೆ ನೋಡಿ. ಅದ್ರ ಹೂ ನೋಡಿ ಎಷ್ಟು ಚೆನ್ನಾಗಿ ತೋರತ್ತಲ್ಲ, ವೈಟ್ ಕಲರ್, ಸಣ್ಣ ಸಣ್ಣದಾಗಿದೆ ನೋಡಿ ಅದರಲ್ಲಿ. ಇಲ್ಲಿ ನೋಡಿ, ಇಲ್ಲಿ ಆಗಿದೆ, ಹಾಗೆ ತುಂಬ ಆಗಿದೆ ಅಲ್ಲಿ ಗಿಡದಲ್ಲಿ. ನಾನೀಗ ಕೊಯ್ಯೋದಿಲ್ಲ ಅಂತ ಅಂದ್ಕೊಂಡಿದ್ದೀನಿ ನೋಡು, ಅಜ್ಜಿ ಹತ್ರ ಕೇಳ್ಕೊಂಡು ಬರ್ತೀನಿ ಏನು ಹೇಳ್ತಾರೆ ಅಂತ. ಕೊಯ್ಯೋದಾದರೆ ಈಗ ತೋರಿಸ್ತೀನಿ ನಾನು, ಆಯಿತಾ? ನೋಡಿ ಕೇಳ್ಕೊ ಬಂದೆ, ಅದು ತುಂಬ ಆಗಿತ್ತಂತೆ, ಅದು ಹಕ್ಕಿಯೆಲ್ಲ ಬಂದು ತಿನ್ಕೊಂಡು ಹೋಗಿದೆ, ಹಾಗಾಗಿ ಕೊಯ್ಯಿ ಅಂತ ಹೇಳಿದ್ರು. ಅದಕ್ಕೆ ಚಿಕ್ಕಮ್ಮ ನೋಡಿ ಕೊಯ್ತಾ ಇದ್ದಾರೆ. ಎಷ್ಟು ಸಿಗತ್ತೆ ನೋಡುವ, ಅಲ್ಲಿ ಮೇಲೆ ಮೇಲೆ ಉಂಟು, ಬಟ್ ಎಷ್ಟು ಸಿಗತ್ತೆ ನೋಡುವ ಕೊಯ್ದು.
ಎಳಿಬೇಡ, ಎಳ್ದ್ರೆ ತುಂಡ ಬಳ್ಳಿ. ಇದು ಆಚೆ ಸೈಡ್ ಆಗಿರೋದು ನೋಡಿ, ಅಲ್ಲಿದು ಕೊಯ್ತಾ ಇದ್ದೀವಿ ನೋಡಿ. ಎಷ್ಟು ಸಿಗತ್ತೆ ಗೊತ್ತಿಲ್ಲ, ತುಂಬ ಆಗಿತ್ತಂತೆ. ಹಕ್ಕಿ ಎಲ್ಲ ತಿನ್ಕೊಂಡೋಗಿ ಈಗ ಉಳಿದಿರುವಷ್ಟು ನಾವು ಈಗ ಕೊಯ್ತಾ ಇದ್ದೀವಿ ನೋಡಿ. ನೋಡಿ, ಎಲ್ಲ ತೊಂಡೆಕಾಯಿನ ಕೊಯ್ದಾಯಿತು ನೋಡು. ಈಗ ಎಷ್ಟು ಸಿಕ್ಕಿದೆ ಅಂತ ನಿಮಗೆ ತೋರಿಸ್ತೀನಿ ನೋಡಿ. ಇಷ್ಟೇ ಸಿಕ್ಕಿರೋದು. ಇದಕ್ಕೆ ಗೋಡಂಬಿ ಎಲ್ಲ ಹಾಕಿ ಪಲ್ಯ ಮಾಡಿದರೆ ತುಂಬ ಚೆನ್ನಾಗಾಗತ್ತೆ. ನಮ್ಮ ಇವತ್ತಿನ ಮಿನಿ ವ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆ ಮರೆಯದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you friends.